ಮನಗೂಳಿ ಸಮಸ್ಯೆ ಇದ್ದಾಗ ಮನಗೂಳಿ ವಾಸನೆ ಇತ್ತಲ್ಲಿ. ಹಾ, ಇಲ್ಲಾದ್ರೂ ನಾವು ನಮ್ಗೆ ಗೊತ್ತಿಲ್ಲ, ಇದು ಹದಿನೈದು ಎಕರೆ ಮನಗೂಳಿಯವ್ರ ಹೆಸರಲ್ಲೇ ಇದೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಅವ್ರ ವಾಸನೆ ಅದ. ಇವತ್ತು ಅಲ್ಲಿಗೆ ಕೊಟ್ಟಾರ ಹಿಂದೆ ರೋಡಿಗೆ, ಅದು ಉಪ್ಪಿನವ್ರ ಮನೆ ಬಿಲ್ಡಿಂಗ್ ಕಟ್ಟಂತ ಕಟ್ಲತ್ತಾರ. ಅದು ಅದು ಗುಣಾರ ಇರೋದು. ಇದು ಶಿಕ್ಷಣ ಸಂಸ್ಥೆ ಕೊಟ್ಟಿದ್ದು. ಅಲ್ಲೊಂದು ವಿರಕ್ತಿ ಮಠದ ಹಿಂದೆ ಕೊಟ್ಟಾರ, ಅದು ಮರ್ಕೊಂಡ್ರು. ಅದು ಶಿಕ್ಷಣ ಸಂಸ್ಥೆ ಕೊಟ್ಟಿದ್ದು, ವಿರಕ್ತಿ ಮಠ ಕೊಟ್ಟಿದ್ದು, ಶಿಕ್ಷಣ ಸಂಸ್ಥೆ ಕೊಟ್ಟಿದ್ದು. ಇದು ನೋಡ್ರಿ, ಎ ಪಿ ಎಂ ಸಿ ಜಾಗ ತೊಗೊಂಡ್ರು, ಅಲ್ಲಿ ಪಾರ್ಟಿ ಆಫೀಸ್ ಮಾಡ್ತಾರೆ. ನಾನು ಹತ್ತು ವರ್ಷ ಮೇಲೆ ಎಲ್ಲರೂ ಒಂದು ಜಾಗ ಕೊಟ್ಟಿದ್ದು ಹೇಳ್ರಿ, ನಾವು ಸಿಂದಗಿಯಾಗ ಎಲ್ಲರೂ ಕಬಳಿಸಿದ್ದು ಒಂದು ಒಂದೇ ಒಂದು ಉದಾಹರಣೆ ಹೇಳ್ರಿ. ಜಾಗ ಕೈ ಹಾಕೋರು ಅವರೇ ಈ ಥರ.
ಈ ಸದ್ ಉಳಿದಿತ್ತು, ಈ ಸದ್ ನೆಕ್ಸ್ಟ್ ಹೊಸದ ನಡದ್ರಿ ಈಗ. ಅವ್ರ ಅದು ಡಿಪಾರ್ಟ್ಮೆಂಟ್ ನಮ್ಗೆ ಕೇಳತ್ತೀರಿ ಈಗ ನಮಗ ಹಿಂಗತ್ ನೋಡ್ರಿ, ಜರ ವಿಚಾರ ಮಾಡ್ರಿ. ಓದಿದ ನೆಕ್ಸ್ಟ್ ಓದೋದು ಅದು ದವಾಖಾನೆ ಮಗಲ ಸಾಹೇಬ್ರ. ಅದೇನಾದ್ರ ಸಂಸ್ಥೆಕೇನ ಅದನ್ನು ಬರ್ಸ್ಕೊಳ್ಳೋದು ನಡದತ್ರಿ ಅದು.
ನಾನು ಈ ಇಲ್ಲೊಂದು ಇಲ್ಲೊಂದು ಕೊಳಚೆ ಪ್ರದೇಶ ಅಲ್ಲ, ನೂರ ಈ ನೂರು ಅಲ್ಲಿ ಮುನ್ನೂರು ಮನೆಗಳು ಮಂಜೂರಾಗ್ಯಾವ, ನೂರು ಮನೆಗಳು ಈ ಕಟ್ಟಡ ಮುಗಿದಾವ, ಕಟ್ಟಡ ಆಗ್ಯಾವ. ಅಲ್ಲಿ ನಾ ಅಲ್ಲಿ ಜನ ಹೇಳಿದ್ರು, ಇದೆಲ್ಲ ನಿಮ್ಗೆ ಯಾರಿಗೆ ತಿದ್ದಿಸ್ಕೊಡಲ್ಲ, ನಾವು ನಾವು ಸ್ವಚ್ಛ ಮಾಡಿಸ್ತೀನಿ, ನಿಮ್ಗೆ ಎಲ್ಲರಿಗೂ ಪ್ಲಾಟ್ ಕೊಡ್ತೀನಿ. ಇಲ್ಲಿ ನನಗೊಂದು ಸಂಸ್ಥೆ ಶಿಕ್ಷಣ ಸಂಸ್ಥೆ ಮಾಡಕ್ಕೆ ಇಲ್ಲಿ ನನಗೊಂದು ಒಂದೂವರೆ ಎಕರೆ ಜಮೀನು ಬೇಕಾದ್ರೆ ಅಂದ್ರ ಅವ್ರು ಅವ್ರು ಹೇಳಿದ್ರು ನನಗೆ. ಅವ್ರು ಅಲ್ಲಿ ಆ ನಿವಾಸಿಗಳು ಹೇಳಿದ್ರು ನನಗೆ.
ಸರ್ಕಾರ ಅಂದ್ರೆ ಸಂಪೂರ್ಣ ಲೂಟಿ ಅನ್ನುವಂಗೆ ರಾಜ್ಯದ ಹಿಡ್ಕೊಂಡು ಇಲ್ಲಿ ತನಕ.